ಎಲ್ಲ ಪಾತ್ರಧಾರಿಗಳು, ಸಿನಿಮಾದ ಪ್ಲಾಟು, ಅವ್ರು ಹೇಳಕೊಟ್ಟಿರೋ ವಿಷಯ, ಅದರ ಸೂಕ್ಷ್ಮತೆಗಳು ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸಂದೀಪ್ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇರೋದಂತ ಹಾಗನ್ಸಲ್ಲ, ತುಂಬ ಅದರ ಬಗ್ಗೆ ತುಂಬ ಸ್ಟಡಿ ಮಾಡಿದ್ದೀರ. ರಘು ಸರ್ ಆಗ್ಬೋದು, ದೇಶಪಾಂಡೆ, ಹಬ್ಬ ಅಬ್ಬಬ್ಬಬ್ಬ, ತುಂಬ ತುಂಬ ಜಸ್ಟಿಫೈ ಮಾಡಿದ್ದಾರೆ ನಿಮ್ಮ ಕ್ಯಾರೆಕ್ಟರ್ಗಳನ್ನ. ಅದ್ಭುತವಾಗಿದೆ. ಅದ್ಭುತ ಕಲಾವಿದರು ಪ್ರತಿಯೊಬ್ಬರು. ನೀವುಗಳು ನಿಮ್ಮ ಪಾತ್ರಗಳು ಬಹಳ ಚೆನ್ನಾಗಿದೆ. ನಟಿ ಎಲ್ಲಿ, ಏನು ಏನು ಹೀರೋಯಿನ್ ಹೆಸರೇನು ಇದರಲ್ಲಿ? ಅಲ್ಲ, ಸಿನಿಮಾದಲ್ಲಿ ಸೌಗಂಧಿಕ. ಚೆನ್ನಾಗಿ ವಾಸನೆ ಬಂತಮ್ಮ. ಪ್ರತಿಯೊಬ್ಬರು ಪಾತ್ರಗಳನ್ನ ತುಂಬ ಚೆನ್ನಾಗಿ ಪೋಷಣೆ ಮಾಡಿದ್ದೀರಾ. ನಿರ್ದೇಶಕರು ನಿಮ್ಮ ಕೆಲಸ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೀರಾ. ಒಂದು ಫ್ರೆಶ್ ಅನುಭವ, ತುಂಬ ಚಂದನೆ ಅನುಭವ, ಒಳ್ಳೆಯ ಪ್ರಯತ್ನ. ಸಿನಿಮಾಗೆ ಒಳ್ಳೇದಾಗಬೇಕು. ಎಲ್ಲ ಕಲಾವಿದರಿಗೂ ತಂತ್ರಜ್ಞರಿಗೂ ಗುಡ್ ಲಕ್, ಒಳ್ಳೇದಾಗಲಿ.
ಇತ್ತೀಚಿನ ದಿನಗಳಲ್ಲಿ ರಂಗಾಯಣ ರಘು ಅವ್ರನ್ನ ನಾವು ಪೋಷಕ ಪಾತ್ರದಲ್ಲಿ ನೋಡ್ತಾ ಇದ್ದೀವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವರು ಕಾಂಟೆಂಟ್ ಬೇಸ್ ಫಿಲ್ಮ್ಸ್ಗಳಲ್ಲಿ ಕಾಣಿಸ್ಕೊತಾ ಇದ್ದಾರೆ.
ಎಲ್ಲ ಪ್ರತಿಯೊಂದು ಪಾತ್ರವೂ ಅವರಿದ್ದಾಗ ಅವ್ರದ್ದೊಂದು ಮ್ಯಾಜಿಕ್ ಒಂದು ಇದ್ದೇ ಇರುತ್ತೆ. ಅದು ಯಾವುದೇ ರೀತಿ ಪಾತ್ರ ಆದ್ರೂ ರಘುವರು ಆ ಕ್ಯಾರೆಕ್ಟರ್ ಮಾಡಿದ ತಕ್ಷಣ ಅದಕ್ಕೊಂದು ಬೇರೆ ಬಣ್ಣ ಬರುತ್ತೆ. ಅವ್ರು ಅದಕ್ಕೊಂದು ಅದನ್ನು ಚೆನ್ನಾಗಿ ಜೀವಿಸ್ತಾರೆ. ಆ ನಿಟ್ಟಲ್ಲಿ ಈ ಸಿನಿಮಾದಲ್ಲಂತೂ ಎಕ್ಸ್ಟ್ರಾರ್ಡಿನರಿ ಗೋಪಾಲ್ ದೇಶಪಾಂಡೆ ಅವರು, ರಘು, ಓಫ್, ನಾನು ಇನ್ನೂ ಹಾಗೆ ಕಷಾಯ ಕೇಳೋಣ ಅಂತ ಆಸೆ ಆಗ್ತಾ ಇದೆ. ನಾಗಶೇಖರ್ ಮಾತಾಡ್ತಾರೆ.
ಇಲ್ಲ, ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದ ಒಂದು ಅದ್ಭುತವಾದ ಸಿನಿಮಾ ಶಾಖಾಹಾರಿ. ನಿಜಕ್ಕೂ ನಿರ್ದೇಶಕರ ಕಡೆಯಿಂದ ಬಹಳ ಅಚ್ಚುಕಟ್ಟಾದ ಕೆಲಸ ನಡೆದಿದೆ. ಯಾವುದೇ ಮಿನಿಟಲ್ಲಿ ಅವರು ಗ್ರಿಪ್ಪನ್ನು ಬಿಟ್ಕೊಡದೆ ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಸಂದೀಪ್ ಗುರ್ಲಾಕ್, ನಿಮ್ಮಂಥ ಒಳ್ಳೆ ನಿರ್ದೇಶಕರು ನಮ್ಮ ಇಂಡಸ್ಟ್ರಿಗೆ ಬೇಕು. ಜೊತೆಗೆ ಅಣ್ಣ ದೇಶಪಾಂಡೆ ಅವರು ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಹಾಗೆ ನಿಧಿಯವರು, ಇಡೀ ಎಂಟೈರ್ ಟೀಮ್. ಆ್ಯಂಡ್ ಜೊತೆಗೆ ರಘು ಅಣ್ಣ ಭಾಳ ಸ್ಪೆಷಲ್ಲಾಗಿ, ಯಾಕೆ ಅಂತಂದರೆ ತುಂಬ ಕಂಟ್ರೋಲ್ಡಾಗಿ ಈ ಸಿನಿಮಾದಲ್ಲಿ ತಮ್ಮ ಪಾತ್ರನ ನಿರ್ದೇಶಕರಿಗೆ ಒಪ್ಪಿಸಿ ಭಾಳ ಅದ್ಭುತವಾಗಿ ನಟಿಸಿದ್ದಾರೆ. ನಿಜಕ್ಕೂ ಕನ್ನಡದ ಎಲ್ಲ ಚಿತ್ರಪ್ರೇಮಿಗಳು ಈ ಸಿನಿಮಾನ ಒಂದು ಸಾರಿ ಬಂದು ನೋಡಬೇಕು. ದಯವಿಟ್ಟು ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾನ.
ಇವತ್ತು ಫಸ್ಟ್ ಕ್ಲಾಸಾಗಿ ಇಲ್ಲಿ ಗೋಪಾಲನ್ ಮಾಲಲ್ಲಿ ಇದ್ದೀವಿ ನಾವು.
ಗೋಪಾಲನ್ ಮಾಲ್ ಇವತ್ತು ನಾವಿದ್ದೀವಿ.
ಮೋರ್ ದೆನ್ 80% ಇತ್ತು, ಥಿಯೇಟ್ರ್ ಫುಲ್ ಆಗಿತ್ತು. ಪ್ರತಿಯೊಬ್ಬರು ಜನ ಎಂಜಾಯ್ ಮಾಡ್ತಾಯಿದ್ರು, ಡೈಲಾಗ್ ಟು ಡೈಲಾಗ್ ಎಂಜಾಯ್ ಮಾಡ್ತಾಯಿದ್ರು. ಒಳ್ಳೇದಾಗಲಿ, ಒಳ್ಳೇದಾಗಬೇಕು.
ಕ್ಲೈಮ್ಯಾಕ್ಸಲ್ಲಿ ಕೂಡ ಎಂಟರ್ಟೈನಿಂಗ್ ಆಗಿ ಭಾಳ ಬ್ಯೂಟಿಫುಲ್ ಆಗಿ ನರೇಟ್ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬ ಕನ್ನಡ ಚಿತ್ರಪ್ರೇಮಿ ಈ ಸಿನಿಮಾನ ನೋಡಬೇಕು. We all wish a fantastic success to the team. All the best, all the best everybody.
ಮಾಂಸಾಹಾರಿ ಭರ್ಜರಿ ಬಾಡೂಟದಂತ ಶಾಕಾಹಾರಿ.
ಓಕೆ, ಇದೆಲ್ಲದ್ರ ಜೊತೆ ಸರ್ ನಿಮ್ಮಿಬ್ಬರ ಕಾಂಬಿನೇಷನ್ ಸಂಜು ವೆಡ್ಸ್ ಗೀತಾ ಬರ್ತಾ ಇದೆ.
ಅದು ಆಮೇಲೆ ಮಾತಾಡೋಣ, ಅದು ಆಮೇಲೆ ಮಾತಾಡೋಣ.
ಪಾರ್ಟ್ ಬಗ್ಗೆ ಏನಾದ್ರು ಅಪ್ಡೇಟ್ಸ್?
Thank you.
Cinema release ಆಗಿದೆ, ಹೇಗೆ ನಡೀತೈತೆ, ಹೇಗೆ ಶೋ ನಡೀತೈತೆ, ಥಿಯೇಟ್ರ್ ಸಿಗ್ತಾ ಇದೆಯಾ ಹೇಗೆ?
ಇಲ್ಲ, ಥಿಯೇಟ್ರ್ ಮೊದಲನೇ ದಿನದಕ್ಕಿಂತ ಇವಾಗ ತುಂಬ ಚೆನ್ನಾಗಿ ಪಿಕಪ್ ಆಗಿದೆ. ಮತ್ತು ರಿವ್ಯೂಸ್ ಸಹ ತುಂಬ ಚೆನ್ನಾಗಿ ಬಂದಿದೆ. ಬಹುಶಃ ನಿಮಗೂ ಗೊತ್ತಿರ್ಬೋದು. ಅಂದರೆ ಡೇ ಟು ಡೇ ಮತ್ತು ಆಮೇಲೆ ಅವರ್ ಟು ಅವರ್ ನಮಗೆ ಒಂದೊಂದು ಒಂದೊಂದು ಎಕ್ಸ್ಟ್ರಾ ಕಮೆಂಟ್ಸ್ ಬರ್ತಾಯಿದೆ. ಮತ್ತು ಒಳ್ಳೊಳ್ಳೆ ದಿಗ್ಗಜರಿಂದ ಆಗಿರ್ಬೋದು, ನಮ್ಮ ಇಂಡಸ್ಟ್ರಿ ಪೀಪಲಿಂದ ಆಗಿರ್ಬೋದು, ಮತ್ತು ಬೇರೆ ಬೇರೆ ಫ್ರೆಟರ್ನಿಟಿ ಅಂದರೆ ಪ್ರೆಸ್ ಫ್ರೆಟರ್ನಿಟಿ ಆಗಿರ್ಬೋದು, ಮತ್ತು ಆಮೇಲೆ ಬೇರೆ ಬೇರೆ ವಿಜುವಲ್ ಮೀಡಿಯಾಯಿಂದ ಆಗಿರ್ಬೋದು, ಪ್ರತಿಯೊಬ್ಬರು ತಮ್ಮ ಸಿನಿಮಾ ಬಗ್ಗೆ ತುಂಬ ಚೆನ್ನಾಗಿ ಬರ್ತಿದ್ದಾರೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಈಗ ನಮಗೆ ಅದೇ ಈಗ ನೆಕ್ಸ್ಟಿಂದ ನಮಗೆ ಇನ್ನಷ್ಟು ಶೋಸ್ಗಳು ಬೇಕು. ಶೋಸ್ಗಳು ಒಂದೊಂದೇ ಒಂದೊಂದು ಆ್ಯಡ್ ಆಗ್ತಿದೆ. ಆ್ಯಡ್ ಆದಂಗೂ ಅದು ಹೌಸ್ಫುಲ್ ಆಗ್ತಾಯಿದೆ. ಅದು ನಮಗೆ ಭಾಳ ಖುಷಿ. ಮತ್ತು ಈಗ ರೀಸೆಂಟ್ ವಿಕ್ಟ್ರಿ ಸಿನಿಮಾಸಲ್ಲಿ ಆಗಿರ್ಬೋದು, ಫಾರ್ ಜಸ್ಟ್ ಒಂದು ಮೊದಲನೇ ಶೋ ಇತ್ತು ನಮ್ಮದು. ಸೊ ಇವಾಗ 5 ಶೋ ಕೊಟ್ಟಿದ್ದಾರೆ. ಅಂದರೆ ಅವರಿಗೂ ತುಂಬ ಇಷ್ಟ ಆಗಿದೆ ಸಿನಿಮಾ. ಸೊ ಹಾಗಾಗಿ ಅಲ್ಲಿ ಫುಟ್ ಫಾಲ್ಸು ತುಂಬ ಚೆನ್ನಾಗಿ ಆಗ್ತಾ ಇದೆ. ಮಿನಿಮಮ್ 50% 60% ಆಗ್ತಾ ಇದೆ. ಸೊ ಒಂದು ಹೊಸ ತಂಡಕ್ಕೆ ಮತ್ತು ಒಂದು ಕನ್ನಡ ಸಿನಿಮಾಕ್ಕೆ ಈ ಥರದೊಂದು ಒಳ್ಳೆಯ ಕನ್ನಡತನದ ಸಿನಿಮಾಕ್ಕೆ ಈ ಥರದೊಂದು ಒಳ್ಳೆಯ ಓಪನಿಂಗ್ ಸಿಕ್ಕಿದೆ. ಸೊ ನೋಡಬೇಕು, ಇನ್ನೂ ಜನಕ್ಕೆ ಹೆಚ್ಚೆಚ್ಚು ರೀಚ್ ಮಾಡಬೇಕು. ಸೊ ನಮ್ಮ
ಸರ್, ಇವತ್ತು ಕೂಡ ಗೋಪಾಲನ್ ಮಾಲಲ್ಲೂ ಕೂಡ ಆಲ್ಮೋಸ್ಟ್ 50% ಮೇಲೆ ಜನ ಇದ್ರು ಅಂತ ಇದು ಬಂದಿದೆ. ಅದ್ರ ಜೊತೆಗೆ ಕಿಟ್ಟಿ ಸರ್ ಬೇರೆ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಹೌದು. ಹೌದೌದು, ಇಲ್ಲ ನಮಗೆ ಅದೇ ಖುಷಿ. ಅದು ಆ್ಯಕ್ಚುಲಿ ಅವರಾಗೆ ಬೇರೆ ಬೇರೆ ರಿವ್ಯೂಸ್ ನೋಡ್ಕೊಂಡು ಅವರಾಗೆ ಬರ್ತೀನಿ ಅಂತ ಹೇಳಿದ್ದು. ಸೊ ಸಡನ್ನಾಗಿ ನಮ್ಮ ಇಡೀ ತಂಡ ಬಂದ್ವಿ. ಮತ್ತು ಆಮೇಲೆ ನೋಡಿದ್ಮೇಲೆ ಭಾಳಷ್ಟು ಪ್ರಶಂಸೆ ಕೊಟ್ಟಿದ್ದಾರೆ ನಮಗೆ. ಅಲ್ಲಿ ಅಂತಲ್ಲ, ನಮಗೆ ಬೇರೆ ಬೇರೆ ಕಡೆ ಆಗಿರ್ಬೋದು, ಎಲ್ಲಿ ಏನದು ಲೂಲು ಮಾಲ್ ಆಗಿರ್ಬೋದು, ಲೂಲು ಮಾಲಲ್ಲಿರೋ ಸಿನಿಪೊಲೀಸ್ ಆಗಿರ್ಬೋದು, ಮತ್ತು ಆಮೇಲೆ ರಾಯಲ್ ಮೀನಾಕ್ಷಿ ಮಾಲ್ ಆಗಿರ್ಬೋದು, ಮತ್ತು ಆಮೇಲೆ ಗೋಪಾಲನ್ ಮಾಲು, ಗರುಡ ಮಾಲು, ಮತ್ತು ಎಲ್ಲ ಕಡೆ ಆಲ್ಮೋಸ್ಟ್ ನಮಗೆ 90% ಫಿಲ್ ಆಗಿದೆ. ಸೊ ಭಾಳ ಒಳ್ಳೆಯ ಬೆಳವಣಿಗೆ ನಮ್ಮ ತಂಡಕ್ಕೆ. ಸೊ ಇದನ್ನು ನಾವು ಉಳಿಸ್ಕೋಬೇಕಷ್ಟೆ.
ಸರ್, ನಿಮ್ಮ ಅಭಿನಯಕ್ಕೆ ತುಂಬ ಬೆಚ್ಚಿ ಬಿದ್ದಿದ್ದಾರೆ ಜನ.
ಏನಿಲ್ಲ,
ಕ್ಲೈಮ್ಯಾಕ್ಸು ತುಂಬ ಅದ್ಭುತವಾಗಿದೆ ಅಂತ ಪ್ರಶಂಸೆ ವ್ಯಕ್ತಪಡಿಸ್ತಿದ್ದಾರೆ. ಹೇಗನ್ನಿಸ್ತು ರಿವ್ಯೂಸ್ ಎಲ್ಲ ಕೇಳಿ?
ಖುಷಿ ಆಗುತ್ತೆ. ಅದು ಎಲ್ಲ ಕ್ರೆಡಿಟು ಸಂದೀಪ್ ಅವರಿಗೆ ಹೋಗಬೇಕು. ಇದು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ನಿಮ್ಮ ಸಹಾಯ ನಮಗೆ ಅಗತ್ಯ. ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿ, ಇನ್ನೊಂದು ಸ್ವಲ್ಪ ಸಿನಿಮಾನ ಬೇರೆ ಬೇರೆಯವ್ರಿಗೆ ತಲುಪ್ಸೋಕ್ಕೆ ಸಾಧ್ಯ ಆಗುತ್ತೆ. ಶೋಗಳು ಜಾಸ್ತಿ ಆಗ್ತಾಯಿದೆ. ಇವತ್ತು ಇಲ್ಲಿ ತುಂಬ ನೀವು 50% ಅಂದರೆ 90% ಜನ ಇದ್ದರು. ಸೊ ಎಲ್ಲ ಕಡೆಯೂ ಆಲ್ಮೋಸ್ಟ್ 90% 90% ಆಗ್ತಾಯಿದೆ, ಫಿಲ್ ಆಗ್ತಾಯಿದೆ. ಖುಷಿ ವಿಷಯ. ಅದು ಇನ್ನೂ ಫಿಲ್ ಆಗಬೇಕು ಅಂದರೆ ನಿಮ್ಮ ಹೆಲ್ಪ್ ನಮಗೆ ಭಾಳ ಮುಖ್ಯ. ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ.